ವಜ್ರಗಳು ಕಾದಂಬರಿ ಸಂಚಿಕೆ ಹನ್ನೆರಡಕ್ಕೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ಗಂಡನ ಮನೆಯ ಮೋಸದಾಟಕ್ಕೆ ನಫೀಸಳ ಮಗ ದೂರವಾಗಿದ್ದಾನೆ. ಇದೀಗ ನಫೀಸ ಅನಿವಾರ್ಯತೆಯಿಂದ ಐದಾರು ಮಕ್ಕಳ ತಂದೆ ಹಾಗೂ ಐವತ್ತೈದು ವರ್ಷದ ಇಳಿವಯಸ್ಸಿನ ಉಸ್ಮಾನ್ನನ್ನು ಮದುವೆಯಾಗಲು ನಿರ್ಧರಿಸಿದ್ದಾಳೆ. ಇದೀಗ ಕತೆ ಮುಂದುವರಿಯುತ್ತಿದೆ. ನಿಕಾಹ ಆಗಿ ವರನು ಮನೆಗೆ ಬಂದಾಗ ಆತನನ್ನು ಕಂಡ ಹಲೀಮಳ ಎದೆಯೊಡೆಯುವಂತಾಯಿತು. ಹೆಚ್ಚು ಕಮ್ಮಿ ನಫೀಸಳ ತಂದೆಯಾಗಬಹುದಾದ ಪ್ರಾಯದಾತನು ಆಕೆಗೆ ವರನಾಗಿ ಬರಬೇಕಾಯಿತೇ ಎಂದು ಆಕೆ ಮನದಲ್ಲೇ ಹಲುಬಿದಳು. ತನ್ನ ಮಗನಿಗಾಗಿ ಶಫಿಯುಲ್ಲಾನನ್ನು ತ್ಯಾಗ ಮಾಡಿದಾಕೆ ಈಗ ಈ ಮುದುಕನೊಡನೆ ಬಾಳಬೇಕಾಯಿತಲ್ಲ ಎಂಬುದನ್ನು ನೆನೆದಾಗ ಆಕೆಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಯಿತು. ಆದರೆ ಎಲ್ಲವನ್ನು ಮೌನವಾಗಿ ನುಂಗಿಕೊಳ್ಳುವುದಲ್ಲದೆ ಆಕೆ ಬೇರೇನೂ ಮಾಡುವಂತಿರಲಿಲ್ಲ. ಇತ್ತ ನಫೀಸ ತನ್ನ ಪತಿಯಾದಾತನನ್ನು ಪ್ರಥಮ ಬಾರಿಗೆ ಕಂಡಾಗ ಒಮ್ಮೆಗೆ ಆಕೆಗೆ ಆಘಾತವಾದಂತಾದರೂ ತನ್ನ ಕಳೆದು ಹೋದ ಬದುಕನ್ನು ನೆನೆದ ಆಕೆ ನಿಧಾನವಾಗಿ ಚೇತರಿಸಿಕೊಂಡಳು. ತನ್ನ ಬದುಕು ಎಂದೋ ಮುಗಿದ ಕತೆ. ಇನ್ನು ಹೇಗಾದರೂ ಬಾಳು ನೂಕಬೇಕು. ಒಂದು ಪ್ರಾಣಿಯಂತೆ ಎಲ್ಲೋ ಒಂದು ಕಡೆ ಹೇಗೋ ಇದ್ದರಾಯಿತು. ಅಂತೂ ಈ ಮನೆಯಿಂದ ಹೊರಹೋದರೆ ಸಾಕು ಮನದಲ್ಲೆಂದುಕೊಂಡಳು ನಫೀಸ. ಒಮ್ಮೆ ಪತಿಯಾದವನ ಮುಖ ನೋಡಿದವಳಿಗೆ ಇನ್ನೊಮ್ಮೆ ಆ ಸುಕ್ಕುಗಟ್ಟಲಾರಂಭಿಸಿದ ಮುಖವನ್ನು, ಅರೆಬೋಳಾದ ತಲೆಯನ್ನು, ಅರೆನೆರೆತ ಮೀಸೆಯನ್ನು ನೋಡಬೇಕೆಂಬ ಮನವಾಗಲಿಲ್ಲ. ಜಿಗುಪ್ಸೆಯಿಂದ ವಾಂತಿ ಬಂದಂತಾಗಿ ಆಕೆ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು. ದೇಹದ ಮೇಲಾಗುತ್ತಿದ್ದ ದಾಳಿಯನ್ನು ಮೌನವಾಗಿ ಸಹಿಸುತ್ತಿದ್ದಳು. ಬಹಳ ಹಿಂದಿನ ಒಂದು ರಾತ್ರಿ ಆಕೆಯ ಮನಃಪಟಲದ ಮೇಲೆ ನೆನಪು ತೇಲಿ ಬಂತು. ಗುಡುಗು ಮಿಂಚುಗಳಿಂದ ಕೂಡಿದ ಆ ರಾತ್ರಿಯಲ್ಲಿ ಕೋಣೆಯ ತುಂಬ ದುಂಡು ಮಲ್ಲಿಗೆಯ ಸೌರಭ ಪಸರಿಸಿದ್ದಾಗ ಭಯದಿಂದ ಎದೆಯಲ್ಲಿ ಮುಖವಿರಿಸಿದ್ದ ತನ್ನ ಎಲುಬುಗಳು ಪುಡಿಯಾಗುವಂತೆ ತನ್ನನ್ನಪ್ಪಿದ ಆ ಬಾಹುಗಳನ್ನು ತಾನಿನ್ನೂ ಮರೆತಿರಲಿಲ್ಲ. ಅಂದಿನ ಆ ರಾತ್ರಿಗೂ ಇಂದಿನ ಈ ರಾತ್ರಿಗೂ ಎಷ್ಟೊಂದು ವ್ಯತ್ಯಾಸ! ಅಂದು ಆಕೆ ತನ್ನ ಪತಿಯಾದವನಿಗೆ ಆತನಿಗೆ ತಾನು ಬೇಡವಾಗಿದ್ದರೂ ತನ್ನನ್ನಾತನಿಗೆ ಅರ್ಪಿಸಿಕೊಳ್ಳಲು ಸಿದ್ಧಳಾಗಿದ್ದಳು. ಆದರೆ ಆಗ ತನ್ನ ಕಾಣಿಕೆ ಸ್ವೀಕರಿಸಲ್ಪಡಲೇ ಇಲ್ಲ. ಆ ಬಳಿಕ ಆಕೆಗೆ ಆತನ ನೆನಪು ಬಂದದ್ದು, ಆತನಿಗಾಗಿ ಹಂಬಲಿಸಿದ್ದು ಒಂದೆರಡು ಬಾರಿಯಲ್ಲ. ಆದರೆ ಅದು ಗಗನಕುಸುಮವೆಂಬ ಅರಿವಾದ ಬಳಿಕ ಆಕೆ ಪರಿಸ್ಥಿತಿಗೆ ತಲೆಬಾಗಿ ಬದುಕು ನೀಡಿದ್ದನ್ನು ಸ್ವಾಗತಿಸಲು ಕಲಿತಿದ್ದಳು. ತನ್ನ ಇಡೀ ಪ್ರಪಂಚವನ್ನು ಮಗುವಿನಲ್ಲಿ ಕೇಂದ್ರೀಕರಿಸಿ ಉಳಿದಿದ್ದವನ್ನೆಲ್ಲ ಮರೆಯಲು ಪ್ರಯತ್ನಿಸಿದಳು. ಈಗ ಬದುಕು ಆಕೆಯನ್ನು ಮತ್ತೊಮ್ಮೆ ವಂಚಿಸಿತು. ಈ ಮುದುಕನ ಪತ್ನಿಯಾಗುವುದಕ್ಕಿಂತ ಗಂಡನಿಲ್ಲದೇನೆ ಬದುಕಬಹುದಾಗಿತ್ತಲ್ಲ ಎಂಬ ತೀವ್ರ ನಿರಾಶೆಯ ಅಗ್ನಿಕುಂಡದಲ್ಲಿ ಬೇಯುತ್ತಿದ್ದಾಕೆಯನ್ನು ತಟ್ಟಿ ಸಂತೈಸಿದವರು ಆಕೆಯ ಪತಿ. ಇಳಿ ವಯಸ್ಸಿನ ಮುದುಕ ಉಸ್ಮಾನ್. ನಿನ್ನ ಮನಸ್ಸು ಈ ದಿನ ಸರಿಯಾಗಿಲ್ಲ. ಏನೂ ಯೋಚಿಸದೆ ಮಲಗಿ ನಿದ್ದೆ ಮಾಡು. ನಾಳೆ ಮಧ್ಯಾಹ್ನದ ಬಳಿಕ ಊರಿಗೆ ಹೊರಟು ಬಿಡೋಣ, ಆಗದೆ ಎಂದು ಅವರು ಮೃದುವಾಗಿ ಆಕೆಯ ಅಭಿಪ್ರಾಯ ಕೇಳಿದಾಗ ಆಕೆಗೆ ಆ ಕ್ಷಣ ಮನವೆಷ್ಟೋ ಹಗುರವಾದಂತಾಯಿತು. ಮರುದಿನ ಶಫಿಯುಲ್ಲನ ತಂಗಿ ಗೆಳತಿ ವಿವಾಹದ ವಾರ್ತೆ ಕೇಳಿ ಫಾತಿಮಾ ಓಡಿ ಬಂದಳು. ನಫೀಸಳ ಗಂಡನನ್ನು ಕಿಟಕಿಯ ಮೂಲಕ ಇಣುಕಿ ನೋಡಿದ ಫಾತಿಮಾ, ಅದಾರು ನಫೀಸಳ ಹೊಸ ಮಾವನೇ ಎಂದು ಅಲ್ಲೇ ಇದ್ದ ಜುಬೈದಳನ್ನು ಕೇಳಿದಳು. ಅಲ್ಲ, ಅದು ಆಕೆಯ ಗಂಡ ಎಂದು ಜುಬೈದ ವ್ಯಂಗ್ಯವಾಗಿ ನಗುತ್ತಾ ನುಡಿದಾಗ ಫಾತಿಮಳ ಎದೆ ಧಸಕ್ಕೆಂದಿತು. ಆಕೆ ನಫೀಸಳ ಬಳಿ ಬಂದವಳೆ, ಈ ಸೌಭಾಗ್ಯಕ್ಕಾಗಿ ನನ್ನನ್ನು ತಿರಸ್ಕರಿಸಿದೆಯಾ ಎಂದು ಒರಟಾಗಿ ಕೇಳಿದಳು. ನಫೀಸ ಮರು ಮಾತನಾಡದೆ ಗೆಳತಿಯ ಕೈ ಹಿಡಿದು ಕಣ್ಣೀರು ಸುರಿಸಿದಳು. ಬಳಿಕ, ಹೀಗೆಲ್ಲ ಆದೀತೆಂದು ನಾನು ಕನಸು ಕಂಡಿದ್ದೇನೆ. ನಿನ್ನ ಬುದ್ಧಿ ಮಾತುಗಳನ್ನು ಕೇಳದೆ ನಾನು ಮತಿಹೀನಳಾದೆ. ನಾನು ಸುಖವಾಗಿದ್ದೇನೆಂದು ಶಫಿಯುಲ್ಲಾಗೆ ತಿಳಿಸು ಎಂದು ಕಣ್ಣೊರೆಸಿಕೊಳ್ಳುತ್ತಾ ಗೆಳತಿಯನ್ನು ಬೀಳ್ಕೊಟ್ಟಳು. ಮಧ್ಯಾಹ್ನದ ಔತಣವಾದ ಬಳಿಕ ನಫೀಸ ಗಂಡನೊಡನೆ ಆತನ ಊರಿಗೆ ಹೊರಟಳು. ಮಗಳು ಹೊರಟಾಗ ಹಲೀಮಾ ಕಷ್ಟಪಟ್ಟು ಅಳುವನ್ನು ತಡೆದುಕೊಂಡಳು. ತಂದೆಯ ಬಳಿಗೆ ಬಂದಾಗ ತಂದೆ ಆಶೀರ್ವಾದ ಮಾಡಿ ಅಳಿಯನೊಡನೆ, ನನ್ನ ನಫೀಸ ಬದುಕಿನಲ್ಲಿ ಬಹಳಷ್ಟು ನೊಂದಿದ್ದಾಳೆ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಗದ್ಗದ ಕಂಠದಿಂದ ನುಡಿದು ಮಗಳ ಕೈಯನ್ನು ಆತನ ಕೈಯಲ್ಲಿಟ್ಟರು. ನೀವೇನು ಯೋಚನೆ ಮಾಡಬೇಡಿ, ನನ್ನ ಬಳಿಯಲ್ಲಿ ಅವಳು ಸುಖವಾಗಿರುತ್ತಾಳೆ ಎಂದು ಉಸ್ಮಾನರು ಮಾವನೊಡನೆ ನುಡಿದು ತಮ್ಮ ಎತ್ತಿನ ಗಾಡಿ ಹತ್ತಿದರು. ನಫೀಸ ಗಾಡಿ ಹತ್ತಿದ ಬಳಿಕ ಆಳು ಗಾಡಿ ಹೊಡೆಯತೊಡಗಿದನು. ಒಂದೆರಡು ಗಂಟೆಗಳ ಪ್ರಯಾಣದ ಬಳಿಕ ತಮ್ಮೂರು ಹತ್ತಿರವಾದಂತೆ ಉಸ್ಮಾನರು ನಫೀಸಳಿಗೆ ತಮ್ಮ ತೋಟ, ಹೊಲ, ಗದ್ದೆಗಳ ಪರಿಚಯ ಮಾಡಿಸತೊಡಗಿದರು. ತಮ್ಮ ವಿಶಾಲವಾದ ತೆಂಗಿನ ತೋಟದ ಬಳಿ ಗಾಡಿ ನಿಲ್ಲಿಸಿ ನಫೀಸಳನ್ನು ಗಾಡಿಯಿಂದ ಇಳಿಸಿದರು. ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಆಳನ್ನು ಕರೆಸಿ ಎಳನೀರು ತೆಗೆಸಿ ಪತ್ನಿಗೂ ಕುಡಿಸಿ ತಾವೂ ಕುಡಿದರು. ಕಾಂಡದ ದಪ್ಪವನ್ನು ಕಂಡೇ ಮರದ ಫಸಲಿನ ಲೆಕ್ಕ ಹಾಕಿದವಳು ನಫೀಸಾ. ತೋಟದಲ್ಲಿ ಕೊಂಚ ಸುತ್ತಾಡಿದ ಬಳಿಕ ಇಬ್ಬರು ಗಾಡಿ ಹತ್ತಿದರು. ಈ ಗಿಡಗಳನ್ನು ನೆಟ್ಟು ಹದಿನೈದು ವರ್ಷಗಳಾಯಿತು. ಆಗಿನ್ನೂ ನನ್ನ ರಜಿಯಾ ಹುಟ್ಟಿರಲಿಲ್ಲ ಎಂದು ತಾನು ಆ ತೋಟಕ್ಕಾಗಿ ಪಟ್ಟ ಶ್ರಮವನ್ನು ವಿವರಿಸಿದರು ಉಸ್ಮಾನ್. ರಜಿಯಾಗೆ ಈಗೆಷ್ಟು ವರ್ಷ? ನಫೀಸಾ ಕೂಡ ಬಾಯಿ ತೆರೆದಳು. ರಜಿಯಾಗೆ ಹದಿಮೂರು ವರ್ಷ. ಇನ್ನೆರಡು ವರ್ಷಗಳಲ್ಲಿ ಆಕೆಯ ಮದುವೆ ಮಾಡಬೇಕು. ಅವಳ ಹಿಂದಿನವನು ಮಹಮೂದ್, ಕೊನೆಯವಳು ಸಲ್ಮಾ. ಅವಳಿಗೆ ಎಂಟು ವರ್ಷ ಎಂದು ತಮ್ಮ ಮಕ್ಕಳ ವಿಷಯವನ್ನು ತಿಳಿಸಿದರು. ನಿನಗೆ ಈಗಾಗಲೇ ಇಬ್ಬರು ಸೊಸೆಯಂದಿರೂ ಇದ್ದಾರೆ ಎನ್ನುತ್ತಾ ಪತ್ನಿಯ ಮುಖ ನೋಡಿದರು.
ನಾನು ಅತ್ತೆಯಾಗಿ ಅಧಿಕಾರ ಚಲಾಯಿಸಿದರೆ ಸಾಕಲ್ಲವೇ? ನಫೀಸ ನಗುತ್ತ ಕೇಳಿದಳು. ಈಗ ಉಸ್ಮಾನರ ಮುಖದಲ್ಲಿ ನಗುವರಳಿತು. ನೀನು ನನ್ನ ಮನೆಯಲ್ಲಿ ಹೀಗೆಯೇ ನಗುತ್ತಾ ನನ್ನ ಕೊನೆಯ ಮೂರು ಮಕ್ಕಳಿಗೆ ತಾಯಿಯಾಗಿರು. ನಿನ್ನಿಂದ ನಾನು ಹೆಚ್ಚೇನೂ ಬಯಸುವುದಿಲ್ಲ ಎಂದರು. ಆಕೆ ನಕ್ಕಾಗ ಅವರ ಎದೆಯ ಮೇಲಿನ ಭಾರವೊಂದನ್ನು ಅದಾರೋ ಸರಿಸಿದಂತಾಯಿತು. ಮನ ಹಗುರಾಯಿತು. ಮನೆಯ ಬಳಿ ಇಬ್ಬರು ಗಾಡಿಯಿಂದಿಳಿದರು. ಉಸ್ಮಾನರ ಪತ್ನಿಯೊಡನೆ ಮನೆಯೊಳಗೆ ಹೊಕ್ಕರು. ಹಿಂದಿನ ಕಾಲದ ಬಹಳ ದೊಡ್ಡ ಮಹಡಿಯ ಮನೆ. ಒಳಗಿನ ಕೋಣೆಗಳೆಲ್ಲ ಕತ್ತಲೆ. ಹಗಲಿನಲ್ಲೂ ದೀಪವಿಟ್ಟುಕೊಂಡು ಇರುವಂತಹ ಮನೆ. ಅಡಿಗೆಯ ಕೋಣೆಯಲ್ಲೂ ಸಾಕಷ್ಟು ಬೆಳಕಿರಲಿಲ್ಲ. ಉಸ್ಮಾನರು ರಜಿಯಾ, ಸಲ್ಮಾ ಎಲ್ಲಿದ್ದೀರಿ ಎಂದು ಕೇಳುತ್ತಾ ಉಯ್ಯಾಲೆ ಹಾಕಿದ್ದ ಉದ್ದವಾದ ಹಾಲಿಗೆ ಬಂದರು. ಆ ಹಾಲಿನಲ್ಲಿ ಒಂದು ಕೋಣೆಯಲ್ಲಿ ಅಡಿಗೆ ಮನೆ, ಇನ್ನೊಂದು ಕೊನೆಯಲ್ಲಿ ಉಗ್ರಾಣ. ಆ ಹಾಲಿನ ಹೊರಭಾಗದಲ್ಲಿ ಜಗಲಿ, ಅದರ ಒಂದು ಕೋಣೆಯಲ್ಲಿ ಸ್ನಾನದ ಮನೆ, ಹಾಲಿನ ಒಂದು ಮೂಲೆಯಲ್ಲಿ ಮಹಡಿಯ ಮೆಟ್ಟಿಲುಗಳು. ರಜಿಯಾ, ಸೆಲ್ಮಾ ಇಬ್ಬರು ಮನೆಯ ಒಳಗಿನಿಂದ ಓಡಿ ಬಂದರು. ಉಯ್ಯಾಲೆಯ ಬಳಿ ನಿಂತರು. ರಜಿಯಾ ಸೀರೆಯುಟ್ಟಿದ್ದರೆ ಸಲ್ಮಾ ಲಂಗ ರವಿಕೆ ಧರಿಸಿದ್ದಳು. ತಲೆಗೂದಲು ಕೆದರಿಕೊಂಡು ಮಲಿನವಾದ ಬಟ್ಟೆ ತೊಟ್ಟು ಸಣಕಲು ಕಡ್ಡಿಯಂತಿದ್ದ ಆ ಇಬ್ಬರು ಹುಡುಗಿಯರು ಆ ದೊಡ್ಡ ಮನೆಯೊಡೆಯನ ಮಕ್ಕಳು ಎಂದು ಯಾರೂ ನಂಬುತ್ತಿರಲಿಲ್ಲ. ಯಜಮಾನನ ಧ್ವನಿ ಕೇಳಿದಾಗ ಅಡಿಗೆ ಮನೆಯಿಂದಲೂ ಒಂದೆರಡು ಮುಖಗಳು ಇಣುಕಿದವು. ಇವಳು ನಿಮ್ಮ ಚಿಕ್ಕಮ್ಮ ಎಂದು ಕೊಂಚ ತಡೆದು, ಅಲ್ಲ, ನಿಮ್ಮ ಅಮ್ಮ ಎಂದು ಕರೆಯಿರಿ. ಮನೆ ಕೆಲಸದಾಕೆ ಕಜ್ಜಮ್ಮನಿಗೆ ಹೇಳಿ ರಾತ್ರಿಗೆ ಕೋಳಿ ಪದಾರ್ಥ ಮಾಡಿಸು ಎಂದು ಹಿರಿಯ ಮಗಳಿಗೆ ಆದೇಶ ನೀಡಿ ಪತ್ನಿಯೆಡೆಗೆ ತಿರುಗಿ, ಇವರು ಇನ್ನು ಮುಂದೆ ನಿನ್ನ ಮಕ್ಕಳು ಎನ್ನುತ್ತಾ ಹೊರನಡೆದರು. ಮನೆಯ ಕತ್ತಲಿನೊಡನೆ ಮುಸ್ಸಂಜೆಯ ಕತ್ತಲೂ ಸೇರಿಕೊಂಡು ನಫೀಸಳಿಗೆ ಹುಡುಗಿಯರ ಮುಖಭಾವ ಗುರುತಿಸಲು ಸಾಧ್ಯವಾಗಲಿಲ್ಲ. ತಂದೆ ಹೊರಹೋದದ್ದನ್ನು ಕಂಡು ರಜಿಯಾ ಮೆಲ್ಲಗೆ ನಫೀಸಳ ಬಳಿ ಬಂದಳು. ಸಲ್ಮಾ ಇನ್ನಷ್ಟು ಮೂಲೆಗೆ ಸರಿದಳು. ನಫೀಸ ಉಯ್ಯಾಲೆಯಲ್ಲಿ ಕುಳಿತಳು. ಅಷ್ಟರಲ್ಲಿ ಹುಡುಗಿಯೊಬ್ಬಳು ಲಾಟಿನೊಂದನ್ನು ಹೊತ್ತಿಸಿ ತಂದು ಆ ಹಾಲಿನಲ್ಲಿಟ್ಟಳು. ಉಳಿದ ಕೋಣೆಯಲ್ಲೂ ಒಂದೊಂದು ದೀಪವನ್ನು ತಂದಿಟ್ಟಳು. ರಜಿಯಾ, ಬನ್ನಿ ಚಿಕ್ಕಮ್ಮ, ನಿಮ್ಮ ಕೋಣೆ ಸು ತೋರಿಸುತ್ತೇನೆ ಎಂದು ಕರೆದಾಗ ನಫೀಸ ಆಕೆಯನ್ನು ಹಿಂಬಾಲಿಸಿದಳು. ಆ ರಾತ್ರಿ ಎಲ್ಲರ ಊಟವಾದ ಬಳಿಕ ನಫೀಸ ಮಲಗಲು ಹೋದಾಗ ಉಸ್ಮಾನರ ಕೋಣೆಯಲ್ಲಿದ್ದ ಕಪಾಟಿನ ಬಾಗಿಲು ತೆರೆದು ನಫೀಸಳಿಗೆ ತೋರಿಸಿದರು. ಹಿಂದಿನ ಕಾಲದ ಬಹಳ ಭಾರವಾದ ಒಡವೆಗಳು ಬೇಕಾದಷ್ಟಿದ್ದವು. ಇವುಗಳೆಲ್ಲ ಇನ್ನು ಮುಂದೆ ನಿನ್ನವು. ಇವುಗಳನ್ನು ನಿನಗೆ ಬೇಕಾದಂತೆ ಉಪಯೋಗಿಸು. ಈ ಸೀರೆಯನ್ನು ನಿನಗಾಗಿಯೇ ಖರೀದಿಸಿದ್ದೆ. ನಿನಗೇನು ಬೇಕಾದರೂ ಸಂಕೋಚವಿಲ್ಲದೆ ಕೇಳು ಎಂದು ಉಸ್ಮಾನರು ಮೃದುವಾಗಿ ನುಡಿದಾಗ ಈ ಮನೆಯಲ್ಲಿ ತಾನು ಮನುಷ್ಯಳಾಗಿ ಬಾಳಬಹುದು ಎಂಬ ಆತ್ಮವಿಶ್ವಾಸ ಅವಳಲ್ಲಿ ಮೂಡಿತು. ಬಹಳ ಹಿಂದೆ ಆಕೆ ಮುನ್ನಾನನ್ನು ಹೆತ್ತು ಬಾಣಂತಿಯಾಗಿದ್ದಾಗ ಒಮ್ಮೊಮ್ಮೆ ಸುಂದರವಾದ ಕನಸುಗಳನ್ನು ಹೆಣೆಯುತ್ತಿದ್ದಳು. ಮುನ್ನಾನ ತಂದೆ ಮನ ಬದಲಾಯಿಸಿ ತನ್ನನ್ನು ಕರೆದುಕೊಳ್ಳಬಹುದು. ಗಂಡು ಮಗುವೆಂಬ ಮೇಲೆ ಆತನ ಮೇಲೆ ಪ್ರೀತಿ ಮೂಡುವುದು ಸಹಜವಲ್ಲವೇ? ತಾನು ಮುನ್ನ ಮತ್ತು ಆತನ ತಂದೆಯೊಡನೆ ತಮ್ಮದೇ ಆದ ಸುಂದರವಾದ ಮನೆಯಲ್ಲಿ ಸುಖವಾಗಿ ಬಾಳಬೇಕು. ಅವರಿಗೆ ಬೇಕಾದಂತೆ ತಿಂಡಿ ಅಡಿಗೆಗಳನ್ನೆಲ್ಲ ಮಾಡಲು ಕಲಿಯಬೇಕು. ಮುನ್ನ ತನ್ನನ್ನು ಗುರುತಿಸುವಾಗ, ಓಡಿದಾಗ, ತೊದಲು ಮಾತುಗಳನ್ನಾಡುವಾಗ ಅದನ್ನು ನೋಡಿ ತಾವಿಬ್ಬರು ಆನಂದಿಸಬೇಕು. ನಫೀಸಾ, ನೀನು ನನಗೆ ತುಂಬ ಇಷ್ಟ ಎಂದು ಆತ ತನಗೊಮ್ಮೆ ನುಡಿದುದನ್ನು ಕೇಳಲು ಆಕೆ ಏನು ಬೇಕಾದರೂ ತ್ಯಾಗ ಮಾಡಲು ಸಿದ್ಧಳಿದ್ದಳು. ಆದರೆ ಅಂತಹ ದಿನವೊಂದು ಆಕೆಯ ಬಾಳಲ್ಲಿ ಬರಲೇ ಇಲ್ಲ. ತನ್ನ ಸ್ವಂತ ಮನೆ, ತನ್ನ ಪತಿ, ತನ್ನದೇ ಆದ ಸಂಸಾರ ಇವು ಯಾವವೂ ಆಕೆಗೆ ದೊರೆಯಲೇ ಇಲ್ಲ. ಮದುವೆಯಾಗಿ ಮಗನ ತಾಯಿಯಾಗಿದ್ದರೂ ತಂದೆ ತಾಯಿಗಳ ಕುಟುಂಬದ ಒಂದು ಭಾಗವಾಗಿಯೇ ಆಕೆ ಮುಂದುವರೆದಿದ್ದಳು. ಎಲ್ಲವನ್ನು ಕೊಡುವವನೆಂದಿದ್ದ ಶಫಿಯುಲ್ಲನನ್ನು ಮಗನಿಗಾಗಿ ತ್ಯಾಗ ಮಾಡಿದ್ದಳು. ಕೊನೆಗೆ ಮಗನೂ ದೊರೆಯಲಿಲ್ಲ. ಈಗ ಒಂದೇ ಬಾರಿಗೆ ಆಕೆಗೆ ಎಲ್ಲವೂ ದೊರೆತವು. ಪತಿ, ಮನೆ, ಮಕ್ಕಳು, ಕೊನೆಗೆ ಸೊಸೆಯರೂ ದೊರೆತು ಈ ಚಿಕ್ಕ ವಯಸ್ಸಿನಲ್ಲಿಯೇ ಅತ್ತೆಯ ಪದವಿಯೂ ದೊರೆತು ಬಿಟ್ಟಿತು. ಆದರೆ ಎಲ್ಲಕ್ಕಿಂತಲೂ ಮುಖ್ಯವಾಗಿ ಬಾಳ ಸಂಗಾತಿಯೊಬ್ಬ ಮಾತ್ರ ಆಕೆಗೆ ದೊರೆಯಲೇ ಇಲ್ಲ. ನಿಟ್ಟುಸಿರುಡುತ್ತಾ ಆಕೆ ಹೊರಳಿ ಮಲಗಿದಾಗ ಉಸ್ಮಾನರ ಗೊರಕೆ ಆಕೆಯ ಕಿವಿಯನ್ನಪ್ಪಳಿಸಿ ಆಕೆಗೆ ಇನ್ನಷ್ಟು ನಿದ್ರಾಭಂಗವಾಯಿತು. ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ.